ಇನ್ನು ಈ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆ ಸೆಂಟ್ರಲ್ ಕ್ಷೇತ್ರದ Congress ಮುಖಂಡರಂತ ರಜತ್ ಉಳ್ಳಾಗಡ್ಡಿ ಮಠ ಅವರವ್ರು ಮಾತಾಡ್ತಾರೆ. ಸರ್, ಏನು ಇನ್ಸಿಡೆಂಟ್ ಇದು, ಯಾಕಾಯ್ತು ಈ ಥರ ಎಲ್ಲ?
ನೋಡಿ, ಇದರಲ್ಲಿ ಏನಾಗಿದೆ, ಪ್ರಥಮವಾಗಿ ಒಂದು ಫ್ಯಾಮಿಲಿ ಟ್ಯಾಗಿಂಗ್ ಮಾಡೋಕ್ಕೋಸ್ಕರ ಬೂತ್ ಲೆವೆಲ್ ಆಫೀಸರ್ ಜೊತೆ BJP ಕಾರ್ಯಕರ್ತರು ಹೋಗ್ತಾರೆ. ಆ ಪ್ರಕರಣ ಒಂದು ದಾಖಲಾದ ಮೇಲೆ ಒಂದು ಹಂತಕ್ಕೆ ಬಂದಾಗ ಮಹೇಶ್ ಟೆಂಗಿನಕಾಯಿ ಅನ್ನುವಂಥ ಇಲ್ಲಿಯ BJPಯ ಶಾಸಕರು Sujatha ಹಂಡಿ ಮನೆಗೆ ಹೋಗಿ ನಾನು ನಿನ್ನ ಜೊತೆ ಇದ್ದೀನಮ್ಮ ಅಂಥೇಳಿ ಅಲ್ಲಿ ಎಲ್ಲ ರೌಡಿಗಳ್ನ ಅವ್ರ ಮನೆ ಮುಂದೆ ಕುತ್ಕೊಂಡು ಒಂದು ಸಭೆ ಮಾಡಿ ಅವಳಿಗೆ ಒಂದು ಧೈರ್ಯ ತುಂಬುವಂಥ ಕೆಲಸ ಮಾಡಿದ್ದಾರೆ. ಮಹೇಶ್ ಟೆಂಗಿನಕಾಯಿ ಅವರ ಕುಮ್ಮಕ್ಕಿನಿಂದ ಆ ಹೆಣ್ಮಗಳು ಪ್ರಶಾಂತ್ ಬೊಮ್ಮಜ್ಜಿ ಅಂತ ಒಬ್ಬ ಮತದಾರರನ್ನ ಮನೆಗೆ ಹೋಗಿ ಮಾರಣಾಂತಿಕವಾಗಿ ಚಾಕು ಬ್ಲೇಡ್ಗಳನ್ನ ತೊಗೊಂಡು ಅವನ ಮೇಲೆ ಹಲ್ಲೆ ಮಾಡಿದ್ದಾರೆ. ಆ ಹಲ್ಲೆ ಕುರಿತಂತೆ ಒಂದು ಪ್ರಕರಣ ದಾಖಲಾದಾಗ ಬೊಮ್ಮಜ್ಜಿ ಅನ್ನುವಂಥ ಪ್ರಶಾಂತ್ ಬೊಮ್ಮಜ್ಜಿ ಅನ್ನೋ ಒಂದು ಪ್ರಕರಣ ದಾಖಲು ಮಾಡಿದಾಗ ಆ 307 ಪ್ರಕರಣದಲ್ಲಿ ಈಕೆಯನ್ನು ಬಂಧಿಸಬೇಕು, ವಿಚಾರಣೆ ಮಾಡ್ಬೇಕಂತ ಪೊಲೀಸರು ಅವ್ರ ಮನೆಗೆ ಹೋದಾಗ ಪೊಲೀಸರು ಮೊಬೈಲ್ನ ಈಕೆ ಕಳ್ತನ ಮಾಡಿದಾಳೆ. ಬಂಧನ ಮಾಡೋಕೆ ಹೋದಂಥ ಒಬ್ಬ ಮಹಿಳಾ police ಅಧಿಕಾರಿ ಮೇಲೆ ಈಕೆ ಕಡಿದು ಆಕೆ ಹೊಟ್ಟೆ ಕಡಿದಿರುವಂಥದ್ದನ್ನು ತಮ್ಮ ಬೆಳಕಿಗೆ ಬಂದಿದೆ. ಅದಲ್ಲದೆ ಇನ್ನೇನು ಅರೆಸ್ಟ್ ಮಾಡ್ಬೇಕಂದಾಗ ಆಕೆನೇ ವಿವಸ್ತ್ರಗೊಳ್ಕೊಂಡು ಪೊಲೀಸರನ್ನ ಬಂಧಿಸಬಾರ್ದು ಅನ್ನೋ ದೃಷ್ಟಿಯಿಂದ ಪೊಲೀಸರಿಗೆ ಒಂದು ಹಿಂಸೆ ಕೊಡಬೇಕನ್ನುವಂಥ ದೃಷ್ಟಿಯಿಂದ ಮಾಡಿದ್ದಾರೆ. ಈ ವಿಡಿಯೋನ ಇಟ್ಕೊಂಡು ಮಹೇಶ್ ಟೆಂಗಿನಕಾಯಿ ಪೊಲೀಸರಿಗೆ ಕಳೆದ 2 ದಿನದಿಂದ ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ. ಆಕೆ ಜೊತೆ ಇರುವಂಥ ಸಹಚರರನ್ನ ನೀನು ಬಂಧಿಸಬಾರ್ದು, ಬಂಧಿಸಿದ್ರೆ ಈ ವಿಡಿಯೋ ಹೊರಗೆ ಬಿಡ್ತೀನಂತ Keshwapur police ಠಾಣೆಯ ಅಧಿಕಾರಿಗಳಿಗೆ ಮಹೇಶ್ ಟೆಂಗಿನಕಾಯಿ ಅವರು ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ. ಒಟ್ಟಾರೆ hubballi ಯ ಶಾಂತಿ, hubballi ಯ ಕಾನೂನು ಸುವ್ಯವಸ್ಥೆಯನ್ನು ಹದಗೆಡಿಸಲು ಮಹೇಶ್ ಟೆಂಗಿನಕಾಯಿ ಅವರ ಕುಮ್ಮಕ್ಕಿನಿಂದ ಈ ಪ್ರಕರಣ ನಡೆದಿದೆ. ಆಕೆ ಮೇಲೆ ಹನಿ ಟ್ರ್ಯಾಪ್ ಪ್ರಕರಣ ಇರ್ಬೋದು, ಮತ್ತೊಂದು ಇನ್ನೊಂದು ಹಲವಾರು ಪ್ರಕರಣಗಳು Sujatha ಹಂಡಿಗೆ ಮೇಲೆ ದಾಖಲಾಗಿದೆ. ಇದ್ರ ಬಗ್ಗೆ ಪೊಲೀಸರಿಂದ ನೀವು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಬೋದು.
ಇದು BJP ಅವ್ರ ಕುಮ್ಮಕ್ಕಂದೇ ಇತ್ತಲ್ಲ ಆಗ್ತಾರಂಥದ್ದೆಲ್ಲ.
100% ಒಂದು ಒಳ್ಳೆಯ ಸರ್ಕಾರ ನಡೀತಾ ಇದೆ. ಸರ್ಕಾರದ ಹೆಸರು ಕೆಡಿಸ್ಬೇಕು, police ಕಮಿಷನರ್ ಒಂದು ಕಾನೂನು ಸುವ್ಯವಸ್ಥೆ ಇರ್ಬೋದು, ಜನಸ್ನೇಹಿ police ಇರ್ಬೋದು, ಮನೆ ಮನೆ police ಅನ್ನುವಂಥ ಕಾರ್ಯಕ್ರಮ ಮಾಡಿ ಒಂದು ಹತೋಟಿಯಲ್ಲಿ ತರುವಂಥ ಕಾನೂನು ಸುವ್ಯವಸ್ಥೆ ಹದಗೆಡ್ಸಕ್ಕೆ ಮಹೇಶ್ ಟೆಂಗಿನಕಾಯಿ ಈ ಕುಮ್ಮಕ್ಕನ್ನು ಮಾಡಿದ್ದಾರೆ.
ಸರ್ಕಾರಕ್ಕೆ ಕೆಟ್ಟ ಹೆಸರನ್ನ ತರುವಂಥ ಒಂದು ಉದ್ದೇಶದಿಂದಲೇ ಈ ರೀತಿಯಾಗಿ ಉದ್ದೇಶಪೂರ್ವಕವಾಗಿ ಈ ರೀತಿಯಾಗಿ ಘಟನೆಗಳನ್ನ ಮತ್ತು ಸೃಷ್ಟಿ ಮಾಡೋದ್ರ ಜೊತೆಗೆ ಈ ರೀತಿಯಾಗಿ ವಿಡಿಯೋಗಳನ್ನು ಹರಿಬಿಡುವಂಥ ಒಂದು ಕೆಲಸವನ್ನ BJP ಅವರು ಮಾಡ್ತಾರೆ ಅನ್ನೋ ಆರೋಪಗಳನ್ನ Congress ನಾಯಕರು ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಶಿವ ಜೊತೆ ಸಂಜಯ್, TV9 Hubli.